ಈಗ ಪೊಲೀಸರ ಮುಂದೆ ಈ ಕೃತ್ಯ ಆಗಿದೆ ಅಂದ್ರೆ ಕಾನೂನು ಮೇಲಿನ ಭಯ ಹೊರಟೋಗ್ತಾ ಇದೆಯಾ ಅಂತ.
ಪೊಲೀಸರನ್ನ ಅಸಹಾಯಕರನ್ನಾಗಿ ಮಾಡಬೇಡಿ. ನೀ ಸರ್ಕಾರದ ಮತಾಂಧರಿಗೆ ಬೆಂಬಲ ಕೊಡೋ ನೀತಿಯ ಪರಿಣಾಮ ಪೊಲೀಸರು ಅಸಹಾಯಕರಾಗಿದ್ದಾರೆ. ಅವ್ರಿಗೆ ತಾಕತ್ತಿದೆ, ಅವ್ರು ಬಡ್ದು ಬಡ್ದು ಹಾಕೋ ತಾಕತ್ತಿದೆ. ಏನು ಮಾಡ್ತೀರಿ? ಆಕ್ಷನ್ ಮಾಡಿದ್ರೆ ಇವ್ರ ಮೇಲೆ ಉಲ್ಟಾ ಕ್ರಮ ಆಗುತ್ತಲ್ಲ.
ಗಣಪತಿ ಮೆರವಣಿಗೆ ರಸ್ತೆಯಲ್ಲಿ ಹೋಗ್ಬಾರ್ದು ಅಂತ ತಡೆದ್ರು ಅಂತೇಳಿ ಆ ದರ್ಗಾದ ಮುಂದೆ.
ಯಾವನ್ರಿ ಅವನ ಅಪ್ಪಂದೇನ್ರಿ ಇದು? ಗಣ ಗಣ ನಾವು ಗಣೇಶನ ಹತ್ತಾರು ಸಾವಿರ ವರ್ಷಗಳಿಂದ ಪೂಜೆ ಮಾಡ್ತಿದ್ದೀವಿ. ಈ ನನ್ನ ಮಕ್ಳು ಎಲ್ಲಿದ್ರು? ಹಿಂಗೆ ಹೇಳೋರು ಈ ನನ್ನ ಮಕ್ಳು ಎಲ್ಲಿದ್ರು? ಇವತ್ತು ಐದು ಪರ್ಸೆಂಟ್ ಇದ್ದಾಗಲೇ ಈ ನಮೂನೆ ಬಲ ಬಿತ್ತಾರೆ ಅಂದರೆ ಇನ್ನು ಮುಂದೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ ನೀವು?
ಈ ಪರಿಸ್ಥಿತಿ ಗೊತ್ತಾಗ್ತಾ ಇಲ್ವಾ ಅಂತೇಳಿ ಯಾರಿಗೂ ಈ ರೀತಿ ಆಗ್ತದೆ ಅಂತೇಳಿ.
ಇದ್ರಲ್ಲಿ ರಾಜಕಾರಣ ಮಾಡಕ್ಕೆ ಹೋಗಿದಾರಲ್ಲ, ಅದ್ರ ಹಂಗೆ ಅವ್ರ ಮನೆಗೆ ಬೆಂಕಿ ಬೀಳೋರಿಗೂ ಗೊತ್ತಾಗಲ್ಲ ಅವರಿಗೆ. ಅವ್ರು ಎಮ್ ಎಲ್ ಎ ಮನೆಯೇ ಬೆಂಕಿ ಹಾಕಿದ್ರು, ಇನ್ನೂ ಬುದ್ಧಿ ಬಂದಿಲ್ಲ. ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿನಲ್ಲಿ Akhanda Srinivasa Murthy Congress party M L A ಇದ್ದ, ಅವನ ಮನೆಗೆ ಬೆಂಕಿ ಹಾಕಿದ್ರು. ಇವ್ರ ಕೋಮುವಾದಿ ನೀತಿ ಹೆಂಗಿದೆ ಅಂದರೆ ಅಖಂಡ ಶ್ರೀನಿವಾಸ ಮೂರ್ತಿಗೆ ಟಿಕೆಟೇ ಕೊಡಲಿಲ್ಲ.
ಈಗ ಗಣಪತಿ ಪ್ರತಿಷ್ಠಾಪನೆ ಮಾಡಿದಂತಹ ಇಪ್ಪತ್ಮೂರು ಜನರ ಮೇಲೆ ಈಗ ಎಫ್ ಐ ಆರ್ ಆಗಿದೆ. ಅವ್ರ ಮನೆಯವರು ಬಂದು ಧರಣಿ ಕೂರ್ತಾ ಇದ್ರು, ಆದ್ರೂ ಅವ್ರನ್ನ ವಾಪಸ್ ಕಳಿಸುವಂತ ಕೆಲಸ ಆಗಿದೆ.
ಕಾಜಿ ನ್ಯಾಯ ಮಾಡೋದು ಬಿಟ್ಬಿಡಿ. ಹೊಡೆಸ್ಕೊಂಡವನಿಗೂ ಒಂದೇ ನ್ಯಾಯ, ಹೊಡೆದವನಿಗೂ ಒಂದೇ ನ್ಯಾಯ ಮಾಡಿದ್ರೆ ದೇವರು ಮೆಚ್ಚಲ್ಲ, ಜನನೂ ಒಪ್ಪಲ್ಲ.
ಈಗ ಅವ್ರನ್ನ
ದೇವರು ಮೆಚ್ಚಲ್ಲ, ಜನನೂ ಒಪ್ಪಲ್ಲ. ಕಾಜಿ ನ್ಯಾಯ ಮಾಡೋದು ಬಿಡಿ. ಯಾವನ್ ಪೆಟ್ರೋಲ್ ಬಾಂಬ್ ಹಾಕ್ತಾ, ಯಾವನ್ ಕಲ್ಲು ತೂರಾಟ ಮಾಡ್ದ, ಯಾವನ್ ಮೆರವಣಿಗೆ ಮೇಲೆ ಚಪ್ಪಲಿ ತೂರ್ದ, ಅವನ ಮನೆಗೆ ಬುಲ್ಡೋಜರ್ ನುಗ್ಸಿ. ನಿಮಗೆ ತಾಕತ್ತಿದ್ರೆ, ನಿಮಗೆ ಗಂಡಸ್ತನಿದ್ರೆ
ಈ ಪರಿಸ್ಥಿತಿ ಮುಂದುವರೆದ್ರೆ ಹೇಗಾಗ್ಬೋದು ಮುಂದೆ ಅಂತ. ಇದೇ ಪರಿಸ್ಥಿತಿ ಮುಂದುವರೆದ್ರೆ
ಮುಂದೆ ಮುಂದೆ ಮುಂದುವರೆದ್ರೆ ಮುಂದುವರೆದ್ರೆ ಇವ್ರನ್ನ ಇವ್ರ ಇವ್ರನ್ನೇ ಜನ ಬೆರೆಸೋ ಕಾಲ ಬರುತ್ತೆ.
ನಾನು ಈಗ ವಿಷಯನ ಡೈವರ್ಟ್ ಮಾಡ್ಲಿಕ್ಕೆ ಸಾಕಷ್ಟು ಹಗರಣಗಳು ಬರ್ತಾ ಇದೆಯಲ್ಲ, ವಿಷಯಾಂತರ ಆಗ್ಲಿಕ್ಕೆ ಏನಾರು ಆಗ್ತಾ ಇದೆಯಾ ಇದು ಅಂತ ಈ ರೀತಿಯಾದಂತ.
ವಿಷಯಾಂತರ ಏನು ಮಾಡ್ತಾರೆ ನಾವು ಈಗ? ನೀ ಎಷ್ಟು ದಿನ ಮುಚ್ಚಿಡೋಕ್ಕಾಗತ್ತೆ?
ಇದು ವಿಧಾನ ಪರಿಷತ್ ಸದಸ್ಯ CTRavi ಅವರ ಮಾತು. ಈಗಾಗಲೇ ಏನು ಆ ಕೃತ್ಯವನ್ನು ಎಸಗಿದ್ದಾರೆ, ಆ ಕಿಡಿಗೇಡಿಗಳ ಮನೆ ಮೇಲೆ ಬುಲ್ಡೋಜರ್ನ ಹಾರಿಸುವಂತ ಕೆಲಸ ಆಗಬೇಕು. ಅಂತಹ ಸಂದರ್ಭದಲ್ಲಿ ಈ ರೀತಿಯಂತಹ ಘಟನೆಗಳು ಮರುಕಳಿಸುವುದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮಂಡ್ಯ.